ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಯುದ್ಧ ಕಾಂಡ ಕುಂಭಕರ್ಣನ ವಧೆ ಭಾಗ ಮೂವತ್ತೊಂದು. ತಮ್ಮ ಲಕ್ಷ್ಮಣ, ಈಗಾಗಲೇ ಕುಂಭಕರ್ಣನ ವಿಕ್ರಮವನ್ನು ನೋಡಿದ್ದೇವೆ. ಇಂದು ಅವನನ್ನು ನಾನೇ ಎದುರಿಸಲಿದ್ದೇನೆ. ಅವನ ಮುಖವನ್ನು ನೋಡು. ಚಾಣಾಕ್ಷನಾದ ಸುಗ್ರೀವ ಆತನ ಮೂಗನ್ನೇ ಹರಿದುಬಿಟ್ಟಿದ್ದಾನೆ. ಈ ಹಿಂದೆ ನೀನು ಅವನ ತಂಗಿ ಶೂರ್ಪನಖೆಯ ಮೂಗು ಕೊಯ್ದೇ ಬಹಳ ಮೋಜಿದೆ. ಇಂದು ಕಪಿಗಳ ಬದಲಾಗಿ ಅವನನ್ನು ನಾವೇ ಸಮೀಪಿಸೋಣ. ನಾವಿಬ್ಬರೂ ಮಾರ್ಮಲೇತು ಕಾದಾಡಬೇಕು ಎಂದನು. ರಾಮನ ಆದೇಶವನ್ನರಿತು ಸೌಮಿತ್ರಿಯು ಜೊತೆಯಲ್ಲಿಯೇ ಧನುರ್ಧಾರಿಯಾಗಿ ಹೊರಟೇಬಿಟ್ಟನು. ವಿಭೀಷಣ, ಸುಗ್ರೀವ ಮುಂತಾದವರನ್ನು ಬಳಿಯಲ್ಲಿರಿಸಿಕೊಂಡು ರಣಕರ್ಕಶ ಭೀಮನಾದ ಶ್ರೀರಾಮನು ಕುಂಭಕರ್ಣನನ್ನು ಸಮೀಪಿಸಿದನು. ಮಾರ್ತಾಂಡ ವಂಶದಲ್ಲಿ ಪ್ರಚಂಡನಾಗಿ ಪ್ರಜ್ವಲಿಸುತ್ತಿದ್ದ ಕೋದಂಡರಾಮನು ಭಾರೀ ಧನುಸ್ಸಿನ ಹಗ್ಗವನ್ನು ಎಳೆದು ಸಿಂಹನಾದವನ್ನು ಮಾಡುತ್ತಾ ದಾನವರಾಜನ ವಧೆಗೆ ಮುಂದಾದನು. ವಿಶ್ರವಸು ಪುತ್ರನು ರಾಮನನ್ನು ನೇರವಾಗಿ ಅಡಿಯಿಂದ ಮುಡಿಯವರೆಗೆ ದಿಟ್ಟಿಸಿ ನೋಡಿದನು. ವಿಕ್ರಮಕ್ಕೆ ಮನಸಾರೆ ಕೊಂಡಾಡಿದನು. ರಾಮನು ತನ್ನ ಅಣ್ಣನಿಗೆ ತಲೆನೋವಾಗಿರುವುದರಿಂದ ವೈರ ಮತ್ತೆ ಬೇರೂರಿತು. ರಾಘವ, ನನ್ನ ಅಗ್ರಜನು ನಿನ್ನಾಕೆಯನ್ನು ಕರೆದು ತಂದಿರುವುದು ಗತಕಾಲದ ವಿಚಾರ. ಲೋಕದಲ್ಲಿ ಅದ್ವಿತೀಯ ವೀರನಾದ ನನ್ನಲ್ಲಿ ನಿನ್ನ ಸೆಣಸಾಟ ನಡೆಯದು. ನಿಗ್ರಹಾನುಗ್ರಹ ಶಕ್ತರಾದ ದೇವತೆಗಳು ನಮ್ಮ ಅಡಿಯಾಳುಗಳು. ನನ್ನ ಅಣ್ಣನ ಆಜ್ಞೆಯನ್ನು ಕಾದುಕೊಂಡು ಮನೆ ಬಾಗಿಲ ಬದಿ ಬಿದ್ದಿದ್ದಾರೆ. ಆದುದರಿಂದಲೇ ನನ್ನ ಸಹೋದರನನ್ನು ರಾವಣೇಶ್ವರನೆಂದು ಲೋಕ ಸಂಬೋಧಿಸುತ್ತದೆ. ಸಾಮರ್ಥ್ಯದಲ್ಲಿ, ಯುಕ್ತಿಯಲ್ಲಿ, ವರಬಲದಿಂದ ನನ್ನ ಅಗ್ರಜನನ್ನು ಮೀರಿಸತಕ್ಕವರಿಲ್ಲ. ಆದಿತ್ಯನಂತಿರುವ ನನ್ನ ಭ್ರಾತೃವಿನ ಸಮಕ್ಷಮ ನೀನೊಬ್ಬ ಕೇವಲ ಗೂಗೆಯಂತಿರುವೆ. ಬಂದ ಹಾಗೆಯೇ ಕಪಿವರ್ಗದವರನ್ನು ಕೂಡಿಕೊಂಡು ಸೇತುವೆ ದಾಟಿ ಹಿಂದೆ ಹೋಗು. ನಾನು ನಿದ್ರೆಯಲ್ಲಿರುವಾಗ ನಿಮ್ಮವರಿಗೆ ಕೆಲಮಟ್ಟಿಗೆ ಜಯವಾಗಿರಬಹುದು. ನಾನು ಎಚ್ಚರಗೊಂಡು ಯುದ್ಧ ಭೂಮಿಯನ್ನು ಪ್ರವೇಶಿಸಿದರೆ ಲೋಕದ ಪ್ರಭು ಈಶ್ವರನಿಗೂ ಯುದ್ಧ ಮಾಡಲು ಸಾಧ್ಯವಿಲ್ಲ. ಬರಿದೇ ಸಾಯಬೇಡ, ಸೀತೆಯನ್ನು ಮರೆ ಎಂದು ಮತ್ತೊಮ್ಮೆ ಕುಂಭಕರ್ಣ ಗರ್ಜಿಸಿದನು. ಶ್ರೀರಾಮನಿಗೆ ಮುಗುಳ್ನಗೆ ಬಂತು. ನಸುಗೆ ನಸುನಗೆಯನ್ನು ಬೀರಿ ಗಂಭೀರವದನನಾದನು. ವೈರಿಯ ಗರ್ಜನೆಗೆ ಸೊಪ್ಪು ಹಾಕಿ ಅವನನ್ನು ಒಮ್ಮೆ ಎಚ್ಚರಿಸಿದನು. ನಿನ್ನ ಬಗ್ಗೆ ವಿಭೀಷಣನಿಂದ ಕೇಳಿದ್ದೇನೆ. ಅಣ್ಣ ತಪ್ಪು ಮಾಡಿದಾಗ ಸರಿಪಡಿಸುವುದು ತಮ್ಮನ ಕರ್ತವ್ಯ. ಪರವನಿತೆಯನ್ನು ತಂದಿರಿಸಿಕೊಂಡವನ ಕಡೆಯಿಂದ ಭವರಕ್ಕೆ ಬರಲು ನಾಚಿಕೆ ಒಂದಿಷ್ಟು ಇಲ್ಲವೇ? ನಿನ್ನ ನಿದ್ರಾಕಾಲದಲ್ಲಿ ಅವನಿಂದ ಆದ ತಪ್ಪನ್ನು ನೀನು ಎಚ್ಚರವಾದ ಅನಂತರವಾದರೂ ಸರಿಪಡಿಸಬೇಕಿತ್ತು. ಬದಲಾಗಿ ನಮ್ಮನ್ನು ಹೆದರಿಸುತ್ತಿರುವೆ. ತಿನ್ನುವುದು, ಉಣ್ಣುವುದು, ನಿದ್ರೆ ಮಾಡುವುದು ಬಿಟ್ಟರೆ ನಿನಗೆ ಏನು ಗೊತ್ತಿದೆ? ನಿನ್ನಲ್ಲಿ ಮಾತನಾಡಿ ಏನು ಫಲ? ನಾಲಿಗೆಗೆ ನಿಯಂತ್ರಣ ತಪ್ಪಿದರೆ ಮರಣವೇ ತಕ್ಕ ಶಾಸ್ತಿ ಎಂದನು. ಒಂದಿಷ್ಟು ವಿಳಂಬಿಸದೆ ರಘುರಾಮನು ದಿವ್ಯಾಸ್ತ್ರಗಳನ್ನು ಬಿಟ್ಟನು. ಎಂತಹ ಕಾಳಗ! ದೇವಾದಿ ದೇವತೆಗಳು ಕುಂಭಕರ್ಣನನ್ನು ಶಪಿಸುತ್ತಾ ಭವರವನ್ನು ನೋಡುವುದಕ್ಕೋಸ್ಕರ ಗಗನ ಪಥವನ್ನೇರಿದರು. ಮಂಗಗಳು ಮರ್ಕಟಬುದ್ಧಿಯನ್ನು ತೊರೆದು ರಾಮನ ಕೋದಂಡದ ಝೇಂಕಾರವನ್ನೇ ವೀಕ್ಷಿಸುತ್ತಿದ್ದವು. ಇಬ್ಬರ ಬಾಣಗಳು ಮಿಂಚಿನಂತೆ ಮಿನುಗಲಾರಂಭಿಸಿದವು. ದಿವ್ಯಾಸ್ತ್ರಗಳ ಜ್ವಾಲೆಗೆ ಸಮುದ್ರವೇ ಬತ್ತುವಂತಾಯಿತು. ಹಿರಣ್ಯಕಶಿಪುವನ್ನು ಕೊಲ್ಲಲು ಹೊರಟ ನರಸಿಂಹನಂತೆ ರಾಘವನು ಕಂಗೊಳಿಸುತ್ತಿದ್ದನು. ಮಾರುತನು ಮೋಡದ ರಾಶಿಯನ್ನು ಚದುರಿಸುವಂತೆ ರಾಮನ ಅಸ್ತ್ರಗಳ ದೆಸೆಯಿಂದ ದನುಜ ಸೈನ್ಯವು ನಾಗಾಲೋಟದಿಂದ ಓಡತೊಡಗಿತು. ಇನ್ನುಳಿದ ದಾನವರು ಬಾಣದ ಉರಿಯನ್ನು ತಾಳಲಾರದೆ ಕೊನೆಯುಸಿರನ್ನೆಳೆದರು. ಏನು ಹಸ್ತಲಾಘವ, ಏನು ಧನುಷ್ಠೇಂಕಾರ! ವಿಶ್ವಾಮಿತ್ರರ ಮೋಹದ ಶಿಷ್ಯನ ಕೈ ಕೌಶಲ್ಯವು ಯಾವ ವೈರಿಯನ್ನಾದರೂ ಮೆಚ್ಚಿಸುವಂತಿತ್ತು. ಕಾಲ ವಿಳಂಬವಾಗುತ್ತಿದೆ. ಕ್ಷಣಕಾಲ ಮೀರಿದರೆ ದಾಶರಥಿಯನ್ನು ಗೆಲ್ಲುವುದು ಅಸಾಧ್ಯವೆಂದರಿತು ರಾವಣಾನುಜನು ಬ್ರಹ್ಮಾನುಗ್ರಹದಿಂದ ದೊರೆತ ಮಹಾಶಕ್ತ್ಯಾಯುಧವನ್ನು ರಾಮನ ಮೇಲೆ ಬಿಟ್ಟನು. ಧಗಧಗಿಸುತ್ತ ಬಂದು ರಾಮನನ್ನು ಕೊಲ್ಲುತ್ತದೆ ಎನ್ನುವಷ್ಟರಲ್ಲಿಯೇ ದಿವ್ಯಾಸ್ತ್ರವು ರಾಘವನಿಂದ ಕತ್ತರಿಸಲ್ಪಟ್ಟಿತು. ರಾಘವನನ್ನು ಏನೂ ಮಾಡಲಾರದೆ ಶಸ್ತ್ರ ನಿಷ್ಪ್ರಯೋಜನವಾಯಿತು. ಪರ್ವತದಷ್ಟು ಭಾರವಿರುವ ಗದೆಯಿಂದ ಕೈಕಸಾತನುಜನು ಶ್ರೀರಾಮನ ಶಿರಸ್ಸನ್ನು ಘಾಸಿಗೊಳಿಸಿದನು. ಆ ಗದಾಪ್ರಹಾರದಿಂದ ತಪ್ಪಿಸಿಕೊಂಡು ಬರತಕ್ಕ ವಿವಿಧ ಆಯುಧಗಳ ಏಟಿನಿಂದಲೂ ತಪ್ಪಿಸಿಕೊಂಡಿದ್ದಲ್ಲದೆ ರಘುವರನು ವಿಳಂಬಿಸದೆ ಅಗ್ನಿಯನ್ನು ಉಗುಳುವ ಶರಗಳನ್ನು ತೀಕ್ಷ್ಣವಾಗಿ ತಗುಲುವಂತೆ ಪ್ರಯೋಗಿಸಿದನು. ರಕ್ಕಸನಿಗೆ ಮೈಯೆಲ್ಲ ರಕ್ತಸ್ರಾವವಾಯಿತು. ಬೊಬ್ಬಿರಿದು ಕಾದಾಡಿದನು. ಮೈಕೈಗಳು ತಡೆಯಲಾರದಷ್ಟು ನೋವನ್ನು ಅನುಭವಿಸಿದವು. ಸಾವಿನ ಅಂಚಿನತ್ತ ಸಾಗುತ್ತಿದ್ದ ಕುಂಭಕರ್ಣನು ಛಲದಿಂದ ಧೃತಿಗೆಡದೆ ಸೆಣಸಾಡುತ್ತಿದ್ದನು. ಅಷ್ಟರಲ್ಲಿಯೇ ರಾಮನಿಂದ ತೋಳುಗಳು ಕತ್ತರಿಸಲ್ಪಟ್ಟವು. ಸಾಧಾರಣವಾದ ಅಸ್ತ್ರಗಳು ಏನನ್ನೂ ಮಾಡಲಾರವು ಎಂದು ವಿಶೇಷವಾದ ವೈಷ್ಣವಾಸ್ತ್ರವನ್ನು ಗುರುಗಳಾದ ವಿಶ್ವಾಮಿತ್ರರನ್ನು ಸ್ಮರಿಸಿ ರಾಘವನು ಅನುಸಂಧಾನ ಮಾಡಿದನು. ಆ ಬಾಣದ ಮಹಿಮೆಯನ್ನು ಹೇಗೆ ವರ್ಣಿಸಲಿ? ದಶಗ್ರೀವನ ಬಲಗೈ ಬಂಟನಂತಿದ್ದ ಕುಂಭಕರ್ಣನ ಕೊರಳನ್ನು ಗರಗರನೆ ಛೇದಿಸಿ ಗಗನಮಂಡಲಕ್ಕೆ ಹಾರಿಸಿತು. ಕತ್ತರಿಸಲ್ಪಟ್ಟ ಶಿರಸ್ಸು ಪುನಃ ಬಂದು ರಾಮನ ಸೈನ್ಯವನ್ನು ನಾಶ ಮಾಡಲು ಪ್ರಾರಂಭಿಸಿತು. ಏನಾಶ್ಚರ್ಯ! ತುಂಡರಿಸಲ್ಪಟ್ಟ ತಲೆ ಮತ್ತು ಆ ದೇಹದ ಅಂಗಾಂಗಗಳು ಕಪಿಸೈನ್ಯವನ್ನು ಚೆಲ್ಲಾಪಿಲ್ಲಿಯಾಗುವಂತೆ ಬೆಂಬತ್ತಿದವು. ಕೆಟ್ಟ ಬೀಜ ಸುಟ್ಟರೂ ಮೊಳೆಯುತ್ತದೆಯಂತೆ. ಹೊಸ ಪರಿಯ ಕದನದಿಂದ ಆಶ್ಚರ್ಯಗೊಂಡ ರಾಘವನನ್ನು ಕುರಿತು ವಿಭೀಷಣನು ಎಚ್ಚರಿಸಿದನು.
ದೇವ, ಬ್ರಹ್ಮನು ಗಾಢನಿದ್ದೆಯ ಶಾಪವನ್ನು ಕೊಡುವ ಸಮಯದಲ್ಲಿಯೇ ಅನರ್ಘ್ಯವಾದ ಜೀವರತ್ನವನ್ನು ಜೀವರತ್ನವನ್ನು ಹಣೆಯ ಮಣಿಯಲ್ಲಿ ಆತನಿಗೆ ಕರುಣಿಸಿದ್ದಾನೆ. ತಲೆಯ ಮಧ್ಯಭಾಗವನ್ನು ಭೇದಿಸು, ಆಗ ಮಾತ್ರ ಆ ದುಷ್ಟನ ವಧೆಯಾಗಲು ಸಾಧ್ಯ ಎಂದನು. ರಾಮನು ವಿಭೀಷಣನ ಸಲಹೆಯಂತೆ ತನ್ನ ದಿವ್ಯಾಸ್ತ್ರದಿಂದ ಶಿರಸ್ಸನ್ನು ಒಡೆದು ತಲೆಯ ರತ್ನವನ್ನು ತಲೆಯ ರತ್ನವನ್ನು ಕಿತ್ತನು. ಬಿರುಗಾಳಿಗೆ ವೃಕ್ಷವು ಬೀಳುವಂತೆ ಕುಂಭಕರ್ಣನು ಯುದ್ಧರಂಗದ ಮೇಲೆ ಧೊಪ್ಪನೆ ಬಿದ್ದನು. ಅವಸಾನಗೊಂಡ ವಿಕ್ರಮಿಯನ್ನು ನೋಡಿ ದೇವತೆಗಳು ಶ್ರೀರಾಮನ ಮೇಲೆ ಪುಷ್ಪವೃಷ್ಟಿಗೈದರು. ಕುಂಭಕರ್ಣನು ಮತ್ತೆ ಎಂದೆಂದೂ ಮೇಲೇಳದ ಶಾಶ್ವತ ನಿದ್ದೆಯನ್ನು ಅನುಭವಿಸಿದನು. ದೇವಾಂತಕ ನರಾಂತಕ ವಧೆ. ಅಳಿದುಳಿದ ಕುಂಭಕರ್ಣನ ಸೈನಿಕರು ಒಂದೇ ಸಮನೆ ಓಡುತ್ತಾ ಬಂದು ರಾವಣನ ಪಾದಕ್ಕೆರಗಿ ತಮಗಾದ ಅಪಜಯವನ್ನು ನಿವೇದಿಸಿದರು. ಮಹಾಪ್ರಭು, ನಿಮ್ಮಿಂದ ಅನುಜ್ಞೆಯನ್ನು ಪಡೆದು ರಣರಂಗವನ್ನು ಪ್ರವೇಶಿಸಿದ ನಿಮ್ಮ ತಮ್ಮ ಕುಂಭಕರ್ಣ ಮಹಾರಾಜರು ಅರಿಗಳು ಅಂಜುವಂತೆ ಕಾದಾಡಿದರು. ಆದರೆ ಅವರಲ್ಲಿ ಮುಖ್ಯಸ್ಥನಾದ ಶ್ರೀರಾಮನು ಘೋರ ಬವರವನ್ನು ಕೊಟ್ಟು ನಮ್ಮ ರಾಜರ ಶರೀರವು ಛಿದ್ರ ಛಿದ್ರವಾಗುವಂತೆ ಮಾಡಿದನು. ರಾಮ ಲಕ್ಷ್ಮಣರನ್ನು ಜಯಿಸುವುದೆಂತು ಸಾಧ್ಯವೋ? ನಮಗೆ ಬಿಟ್ಟಿರುವ ವಿಚಾರ. ನಮ್ಮವರೆಲ್ಲರ ನಾಶವಾಗುತ್ತಿದೆ ಎಂದರು. ನಡೆದ ಘಟನೆಯನ್ನು ಕೇಳುತ್ತಲೇ ದಶವದನನ ಇಪ್ಪತ್ತು ಕಣ್ಣುಗಳಿಂದಲೂ ಕಣ್ಣೀರು ಸುರಿಯಲು ಪ್ರಾರಂಭವಾಯಿತು. ತಮ್ಮನ ವಾತ್ಸಲ್ಯವನ್ನು ನೆನೆನೆನೆದು ಅತ್ತನು. ಕ್ಷಣಕಾಲ ಸ್ತಂಭೀಭೂತನಾದನು. ದೇಹ ಕಂಪಿಸಿತು. ತನ್ನ ಬಲತೋಳನ್ನು ಕಳೆದುಕೊಂಡಂತೆ ಭಾಸವಾಯಿತು. ಹೇಗಿದ್ದರೂ ವೈಕುಂಠದಿಂದ ಶಾಪಗ್ರಸ್ತರಾಗಿ ಬಂದ ದ್ವಾರಪಾಲಕ ಜಯ ವಿಜಯರಲ್ಲವೇ? ಅನುಜನನ್ನು ಕಳೆದುಕೊಂಡು ಬದುಕುವುದು ಅಸಾಧ್ಯ. ಇನ್ನೇನು ಮಾಡಲಿ? ಚಿಂತಾಕ್ರಾಂತನಾಗಿ ಕತ್ತು ತಗ್ಗಿಸಿ ಮುಖ ಬಗ್ಗಿಸಿ ದಾರುಣಿಯನ್ನೇ ನೋಡಲು ಪ್ರಾರಂಭಿಸಿದನು. ಧರಿಸಿರುವ ಮಣಿಮಯ ಕಿರೀಟ ಮುಳ್ಳಿನ ಕಿರೀಟದಂತಾಯಿತು. ಲಂಕಾಧೀಶ್ವರನ ಆ ದುರವಸ್ಥೆಯನ್ನು ವೀರಾಗ್ರಣಿಗಳಾದ ದೇವಾಂತಕ ನರಾಂತಕರು ನೋಡಿದರು. ಮಹಾರಾಜ, ವರ್ತಮಾನ ಕಾಲದಲ್ಲಿ ನಿಮಗೆ ಮೀರಿಸುವ ಶಕ್ತಿ ಶಕ್ತಿಶಾಲಿಗಳು ಈ ಭೂಮಂಡಲದಲ್ಲಿ ಯಾರೂ ಇಲ್ಲ. ಹಲವಾರು ಕಾರಣಗಳಿಂದಾಗಿ ನೀವು ಅರೆಗಳಿಗೆ ಸೋತಿರಬಹುದು. ಸೋಲೇ ಶಾಶ್ವತವಾಗಿ ನಿಮ್ಮ ಪಾಲಾಗಬೇಕೆಂದು ಎಂಬುದೇನೂ ಇಲ್ಲ. ದಾನವರ ಕೀರ್ತಿ ದಶದಿಕ್ಕುಗಳಲ್ಲಿ ಪಸರಿಸುವಂತೆ ಮಾಡಿದ ದಾನವೇಶ್ವರರು ನೀವು. ನಿಮ್ಮಡಿಗಳಲ್ಲಿ ಪ್ರತಿಜ್ಞೆ ಮಾಡಿ ಹೇಳುತ್ತೇವೆ, ರಾಮನ ಸೊಕ್ಕನ್ನು ಮುರಿದು ಆತನನ್ನು ಬಂಧಿಸಿ ನಿಮ್ಮ ಸಮಕ್ಷಮ ಕೆಡಹಲಿದ್ದೇವೆ. ಧೈರ್ಯ ತಾಳಿರಿ, ಅಪ್ಪಣೆ ಕೊಡಿರಿ ಎಂದರು. ರಾವಣನ ಮನಸ್ಸಿಗೆ ಕೊಂಚ ನೆಮ್ಮದಿ ಬಂದಿತು. ಸಿಡಿಲ ಮರಿಗಳಂತೆ ಘರ್ಜಿಸುವ ದೈ ದೈತ್ಯದ್ವಯರಿಗೆ ಆಶೀರ್ವದಿಸಿ ಕಳುಹಿಸಿದನು. ದೇವಾಂತಕ, ನರಾಂತಕ, ತ್ರಿಶಿರರೇ ಮೊದಲಾದ ಪ್ರಮುಖರು ಮಹಾಬಲಾಢ್ಯರಾದ ರಾಕ್ಷಸರ ಸಮೂಹವನ್ನೊಳಗೊಂಡುಗೂಡಿಕೊಂಡು ದಿವ್ಯ ಧನಸ್ಸುಗಳನ್ನು, ಅಸಂಖ್ಯ ಶರಗಳನ್ನು, ಗದೆ, ಮುಸಲ, ಕಟಾರಿಯೇ ಮುಂತಾದ ಅಸ್ತ್ರದ ರಾಶಿಗಳನ್ನು ಬಂಡಿಯಲ್ಲಿರಿಸಿಕೊಂಡು ಗಗನ ಮುಟ್ಟುವಂತೆ ಬೊಬ್ಬಿಟ್ಟು ಪ್ರಾತಃ ಕಾಲದಲ್ಲಿ ರಕ್ತಭರಿತವಾದ ರಣಾಂಗಣವನ್ನು ಸೇರಿದರು. ಎರಡು ಕಡೆಗಳಲ್ಲೂ ಕೋಲಾಹಲ, ಅಟ್ಟಹಾಸ ಮುಗಿಲು ಮುಟ್ಟುವಂತಿತ್ತು. ಧೂಳರಾಶಿ ನಭೋಮಂಡಲವನ್ನು ಆವರಿಸಿತು.
ರಾಕ್ಷಸರು ತಮ್ಮ ಕೋರೆ ದವಡೆಗಳಿಂದ ಕೈಗೆ ಸಿಕ್ಕಿದ ಮಂಗಗಳನ್ನು ಸೀಳುತ್ತಾ ಮುಂದುವರೆದರು. ಹಲವು ಕಪಿವೀರರು ರಾಮ ರಾಮ ಎಂದು ರಣರಂಗದಲ್ಲಿ ಮಡಿದರು. ದನುಜರ ಯುಕ್ತಿ ಶಕ್ತಿಯ ಮುಂದೆ ಯಾರೂ ನಿಲ್ಲದಾದರು. ಈ ಹಾನಿಯನ್ನು ದಿಟ್ಟಿಸಿ ನೋಡುತ್ತಿದ್ದ ಅಂಗದನು ತನ್ನ ಚಿಕ್ಕಪ್ಪ ಸುಗ್ರೀವನ ಅಪ್ಪಣೆ ಪಡೆದು ಉತ್ಸಾಹದಿಂದ ನರಾಂತಕನನ್ನು ಸಮೀಪಿಸಿದನು. ನಿನ್ನ ಪ್ರಾಸಾಯುಧವು ನಮ್ಮನ್ನು ದೆಸೆಗೆಡುವಂತೆ ಮಾಡಿದೆ. ಇದನ್ನು ನೋಡಿ ಉಬ್ಬಬೇಡ, ಕೊಬ್ಬಬೇಡ. ದೀಪವು ನಂದಿಹೋಗುವ ಮೊದಲು ಒಮ್ಮೆ ಚೆನ್ನಾಗಿ ಉರಿಯುತ್ತದೆಯಂತೆ. ಹಾಗಾಗಿದೆ ನಿನ್ನ ಅವಸ್ಥೆ. ನಿನ್ನ ಅಂತ್ಯಕಾಲ ಸಮೀಪಿಸಿದೆ. ನಿನ್ನ ಪಾಲಿಗೆ ನಾನು ಯಮನೇ ಸರಿ. ಈ ರೀತಿ ಗರ್ಜಿಸಿ ವೃಕ್ಷವೊಂದನ್ನು ಕಿತ್ತು ರಾಕ್ಷಸ ವೀರನ ತಲೆಗೆ ಬಲವಾಗಿ ಹೊಡೆದನು. ಬೆಂಗಾವಲಿಗೆ ಬಂದ ರಾಕ್ಷಸರು ತನ್ನ ಪೆಟ್ಟಿನಿಂದ ಗಾಯಗೊಂಡು ಓಡುವಂತೆ ಮಾಡಿದನು. ರೋಸಿದ ನರಾಂತಕನು ಅಂಗದನ ಶಿರಕ್ಕೆ ರಕ್ತ ಚಿಮ್ಮುವಂತೆ ಬಾಣವನ್ನು ಅನುಸಂಧಾನ ಮಾಡಿದನು. ವಾಲಿಕುಮಾರನು ಸಿಂಹದಂತೆ ಕೆರಳಿ ಬಳಿಯಲ್ಲಿದ್ದ ಬಳಿಯಲ್ಲಿದ್ದ ದೊಡ್ಡ ಬಂಡೆಕಲ್ಲನ್ನು ನರಾಂತಕನ ಮೇಲೆ ಎಸೆದನು. ಆ ದುಷ್ಟನು ತೇಜೋವಿಹೀನನಾಗಿ ದೊಪ್ಪನೆ ಬಿದ್ದು ಪ್ರಾಣತ್ಯಾಗ ಮಾಡಿದನು. ಸಹೋದರನ ವಧೆಯನ್ನು ಕಂಡ ದೇವಾಂತಕನು ವ್ಯಾಕುಲಗೊಂಡನು. ದುಃಖಿಸಲು ಕಾಲವಲ್ಲವಾದ್ದರಿಂದ ಪರಿಘವನ್ನು ಗರಗರನೆ ತಿರುಗಿಸುತ್ತಾ ಅಂಗದನನ್ನು ಕೊಲ್ಲಲು ಸಜ್ಜಾದನು. ಬಳಲಿದ ಅಂಗದನಿಗೆ ರಕ್ಷಣೆ ನೀಡುವ ಸದಿಚ್ಛೆಯಿಂದ ವೀರ ಮಾರುತಿಯು ದೇವಾಂತಕನನ್ನು ಎದುರುಗೊಂಡನು. ದೇವಾಂತಕನ ಸಹಾಯಕ್ಕೆ ತ್ರಿಶಿರನು ಮುನ್ನುಗ್ಗಿದನು. ವಾನರ ಸಮೂಹವು ಕಾಲಿಗೆ ಬುದ್ಧಿ ಹೇಳಿ ಓಡುವಂತೆ ಇಬ್ಬರು ದನುಜರು ಹಿಂಸಿಸಲು ಪ್ರಾರಂಭಿಸಿದರು. ಆದರೆ ಆಂಜನೇಯನ ವಜ್ರಮುಷ್ಟಿಗೆ ಯಾರು ನಿಲ್ಲಲು ಸಾಧ್ಯ? ಅಸಮಲ ಅಸಮಬಲ ಇಂದ್ರಜಿತುವನ್ನೇ ಬಳಲಿಸಿದ ಹನುಮಂತನಿಗೆ ಇವರು ಗಣ್ಯವೇ? ರಾಮದಾಸನ ಪ್ರಹಾರಗಳನ್ನು ಸಹಿಸುವುದು ಅಸಾಧ್ಯವಾಯಿತು. ಆತನ ಬಲವಾದ ಕೈಯ ಹೊಡೆತ ದೇವಾಂತಕ ತ್ರಿಶಿರನ್ನು ಹಠಾತ್ತನೆ ನೆಲ ನೆಲಕ್ಕುರುಳಿಸಿತು. ಇನ್ನೇನು ಚೇತರಿಸಿ ವೈರಿಯನ್ನು ಮುಗಿಸುತ್ತೇನೆ ಎನ್ನುವಷ್ಟರಲ್ಲಿಯೇ ಹನುಮನು ಶೈಲವೊಂದನ್ನು ಎತ್ತಿ ತಂದು ಅವರೀರ್ವರ ಮೇಲೆ ಉರುಳಿಸಲು ಪರಾಕ್ರಮಿಗಳು ಮೃತರಾದರು. ಹಲ್ಲುಗಳು ಹೊರಬಿದ್ದವು, ನಾಲಿಗೆ ಅಡ್ಡಬಿತ್ತು, ರಕ್ತ ಕಾರಿದರು. ಕೊಬ್ಬಿ ಹಾರಾಡುತ್ತಿದ್ದ ರಾಕ್ಷಸರು ಹೆದರಿ ಕಂಗಾಲಾದರು. ದಾನವರು ಚದುರಿದ್ದನ್ನು ಕಂಡ ಮಹೋದರನೇ ಮುಂತಾದ ದುರುಳರು ವಾನರ ಜಾಲವನ್ನು ಹತ್ತಿಕ್ಕಲು ಪ್ರಾರಂಭಿಸಿದರು. ಲಂಕಾ ಪ್ರಮುಖರ ಬಾಣದ ಸುರಿಮಳೆಯು ರಾಘವನ ಸೈನ್ಯವನ್ನು ದಿಕ್ಕುಗೆಡಿಸಿತು. ಇನ್ನು ತರಣಿವಂಶಜರೇ ಯುದ್ಧಕ್ಕೆ ಬರಬೇಕೆನ್ನುವಷ್ಟರಲ್ಲಿ ಕಪಿಮುಖ್ಯನಾದ ನೀಲನು ತನ್ನ ಹಸ್ತಕ್ಕೆ ಸಿಕ್ಕಿದ ಮಹಾವೃಕ್ಷವನ್ನು ಎತ್ತಿಕೊಂಡು ಬಂದು ನೀಚ ದನುಜನನ್ನು ಹೊಡೆದಪ್ಪಳಿಸಿದನು. ಮತ್ತೆ ಚೇತರಿಸಿದ ದಾನವ ಸೇನಾಧಿಪತಿಯು ವಾನರರು ಅಲ್ಲೋಲ ಕಲ್ಲೋಲವಾಗಿ ಓಡುವಂತೆ ಬಾಣದ ಮಳೆ ಸುರಿಸಿದನು. ಏನು ಪ್ರಯೋಜನ? ರಾಕ್ಷಸ ವೀರನು ಕಾಳಗದಲ್ಲಿ ಸರ್ವಶಕ್ತಿಯನ್ನು ಪ್ರಯೋಗಿಸಿ ಕಾದಾಡಿದರೂ ಉಪಯೋಗಕ್ಕೆ ಬರಲಿಲ್ಲ. ವೀರಾರ್ಭಟ ಮಾಡಿದ ಮಹೋದರನಿಗೆ ಬಿದ್ದ ಬಲವಾದ ಪ್ರಹಾರದಿಂದಾಗಿ ಮರಣವೇ ಗತಿಯಾಯಿತು. ವೃಷಭನೆಂಬ ವಾನರ ಶ್ರೇಷ್ಠನು ಮಹಾಪಾರ್ಶ್ವನನ್ನು ಸಂಹರಿಸಿದ್ದಾಯಿತು. ದಾನವರು ಅತೀವ ದುಃಖದಿಂದ ಅರಮನೆಯ ಕಡೆ ತೆರಳಿದರು. ಸೂರ್ಯದೇವನು ಪಶ್ಚಿಮಾಂಬುಧಿಯನ್ನು ಸೇರಿಕೊಂಡನು.